ಸಿಎಂ ಯಾರಾಗ್ಬೇಕು? Siddaramaiah, D K Shivakumar?
D K Shivakumar
ಸಿಕ್ಕರೆ D K Shivakumar.
ತೆವಲಿಗೋಸ್ಕರ ನೀವು ಮಾಡ್ಬಿಡ್ತೀರ.
ಸರ್, ಡಿ ಕೆ ಶಿವಕುಮಾರ್ಗೂ ಒಂದು ಚಾನ್ಸ್.
ಎಲ್ರಿಗೂ ನಮಸ್ಕಾರ, LOGINNEWZಗೆ ಸ್ವಾಗತ. ನಾನು ನಿಮ್ಮ ಮಂಜೇಶ್. ವೀಕ್ಷಕರೇ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅಂದ್ರೆ ಸಿಎಂ ಯಾರಾಗ್ಬೇಕು? ಈ ಕಡೆ ಡಿ ಕೆ ಶಿವಕುಮಾರ್ ಅವರಾಗ್ಬೇಕಾ ಇಲ್ಲ ಸಿದ್ದರಾಮಯ್ಯ ಅವರಾಗ್ಬೇಕಾ ಅಂತ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಜನರು ಇದ್ರ ಬಗ್ಗೆ ಏನಂತ ಹೇಳ್ತಾರೆ ಅಂತ ಒಂದ್ಸರಿ ನೋಡ್ಕೊಂಡ್ ಬರೋಣ ಬನ್ನಿ. ನಿಮ್ಮ ಪ್ರಕಾರ ನಮ್ಮ ರಾಜ್ಯದ ಸಿಎಂ ಯಾರಾಗ್ಬೇಕು? D K Shivakumar, Siddaramaiah?
D K Shivakumar ಆಗಬೇಕು.
ಯಾಕೆ?
ಡಿ ಕೆ ಶಿವಕುಮಾರ್ ರೈತರ ಮಗ, ಒಂದು ದಫ ಚಾನ್ಸ್ ಸಿಕ್ಬೇಕು ಅಂತ.
ಸಿದ್ದರಾಮಯ್ಯ ಅವರು ಈಗ ಮಾಡಿರುವಂತಹ
ಅಭಿವೃದ್ಧಿ ಮಾಡೋರು ಇಲ್ಲ ಅಂತಲ್ಲ, ಇವ್ರಿಗೊಂದು ಚಾನ್ಸ್ ಸಿಕ್ಲಿ ಅಂತ ಡಿ ಕೆ ಶಿವಕುಮಾರ್ ಅವರು.
ಡಿ ಕೆ ಶಿವಕುಮಾರ್ ಒಂದು ಚಾನ್ಸ್ ಸಿಗ್ತಾರೆ. ಯಾಕೆ ಸರ್ ಡಿ ಕೆ ಶಿವಕುಮಾರ್ ಮೇಲೆ ಅಷ್ಟು?
ಒಲವು ಅಂತಲ್ಲ, ಸಿದ್ದರಾಮಯ್ಯರು ಏಳನೇ ದಫ ಮುಖ್ಯಮಂತ್ರಿ ಆಗೋರು, ಅವ್ರಿಗೊಂದು ದಫ ಚಾನ್ಸ್ ಸಿಕ್ಲಿ ಡಿ ಕೆ ಶಿವಕುಮಾರ್.
ನಮ್ಮ ರಾಜ್ಯದ ಸಿಎಂ ಯಾರಾಗ್ಬೇಕು? Siddaramaiah, D K Shivakumar?
D K Shivakumar ಆಗ್ಬೇಕು.
ಯಾಕೆ ಸರ್?
ನಮ್ಮ ಗೌಡ್ರು ಒಕ್ಕಲಿಗರೆಲ್ಲ ಆಗ್ಬೇಕು ಅಂತ ನಮ್ಮ ಆಸೆ ಅಷ್ಟೇ.
ಓಕೆ, ನಿಮ್ಮ ಪ್ರಕಾರ ಡಿ ಕೆ ಶಿವಕುಮಾರ್ ಅವರು.
ಆಗ್ಬೇಕು.
ಈ ಫ್ರೀ ಕೊಟ್ಟಿರೋದೆಲ್ಲ ಯಾವ ತರ ಎಫೆಕ್ಟ್ ಇದೆ?
ಫ್ರೀ ಕೊಟ್ಟಿರೋದು ನಮಗೆ ಭಾರಿ ಎಫೆಕ್ಟ್ ಆಗಿದೆ. ಆಟೋದವ್ರಿಗಾಗಲಿ ಸಾರ್ವಜನಿಕರಾಗಲಿ ಏನು ಉಪಯೋಗ ಇಲ್ಲ. ಅದರಿಂದ ಜನಕ್ಕೆ ಅನಾನುಕೂಲನೇ ಜಾಸ್ತಿ. ಅದರಿಂದ ಯಾರೇನು ಉಪಯೋಗ ಇಲ್ಲ. ಒಂದು ಪರ್ಸೆಂಟ್ ಕೊಟ್ಬಿಟ್ಟು ಹತ್ತು ಪರ್ಸೆಂಟ್ ಕಿತ್ಕೊತಾರೆ ಗೌರ್ಮೆಂಟ್ ಅವ್ರು. ಅದರಿಂದ ಏನು ಉಪಯೋಗ ಇಲ್ಲ.
ನಿಮ್ ಪ್ರಕಾರ ಯಾ ಸಿಎಂ ಯಾರಾಗ್ಬೇಕು?
D K Shivakumar ಅವರು.
D K ಶಿವಕುಮಾರ್ ಆಗ್ಬೇಕು.
ನಮಸ್ತೆ.
ನಿಮ್ ಪ್ರಕಾರ ನಮ್ಮ ರಾಜ್ಯದ ಸಿಎಂ ಯಾರಾಗ್ಬೇಕು? D K Shivakumar, Siddaramaiah?
D K Shivakumar ಅವರು.
ಯಾಕೆ ಸರ್?
ಅವರು ಒಂದು ಸತಿ ಆಗಲಿ.
ಹ್ಮ್
ಈಗ ಸಿದ್ದರಾಮಯ್ಯ ಅವ್ರು ಮಾಡಿದ್ರಲ್ಲ, ಬಸ್ ಫ್ರೀ ಮಾಡಿದ್ರು, ಆಟೋದವ್ರಿಗೆಲ್ಲ ತೊಂದರೆ. ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ಬಿಟ್ಟು ಅದೂ ಕೊಡ್ತಾಯಿಲ್ಲ. ಅಕ್ಕಿ ದುಡ್ಡು ಮುಂದೆ ಈಗ ನೆಕ್ಸ್ಟ್ ತಿಂಗಳಲ್ಲಿ ಹಾಕಿದ್ರು. ನಮ್ಮ ದುಡ್ಡು ನಮಗೆ ಕೊಡೋಕೆ ಅವ್ರು ಒಬ್ಬರೇ ಆಗ್ಬೇಕಾ ಸರ್?
ನಿಮ್ಮ ಪ್ರಕಾರ
ಈಗ ನಮ್ಮ ಪ್ರಕಾರ ಡಿ ಕೆನೇ ಅದೇ ಒಳ್ಳೆ
ಡಿ ಕೆ ಆದ್ರೆ ಕೊಡ್ತಾರೆ ಅಂತ ಹೇಳ್ತಾ ಇದ್ದೀರಾ.
ಕೊಡ್ತಾರೆ ಅಂತಲ್ಲ, ಆಗಲಿ. ಅವ್ರ ದೋಷಿ ನೋಡು, ಅವ್ರ ಬಂಡವಾಳ ಹೆಂಗದೆ ಅಲ್ವೇ? ಒಬ್ರಿಗೆಲ್ಲ ಕೊಟ್ಟು ಕೊಟ್ಟು ನೋಡ್ಬೇಕು ತಾನೆ, ಅವ್ರಿಗೂ ನೋಡು, ಅವ್ರಿಗೂ ಚಾನ್ಸ್ ಕೊಡೋಣ.
ನಿಮ್ಮ ಹೆಸರು?
ಉಗ್ರಯ್ಯ ಅಂತ ಸರ್.
ಸರ್, ನಿಮ್ಮ ಪ್ರಕಾರ ನಮ್ಮ ರಾಜ್ಯದ ಸಿಎಂ ಯಾರಾಗ್ಬೇಕು? D K Shivakumar, Siddaramaiah?
Sir, D K ಶಿವಕುಮಾರ್ಗೂ ಒಂದು ಚಾನ್ಸ್ ಕೊಡಬೇಕು ಸರ್. ಇದು ಚಾನ್ಸ್ ಕೊಟ್ಟರೆ ಅವರೂ ಒಂದು ಆಡಳಿತ ಅನ್ನೋದು ಅವ್ರಿಗೂ ಗೊತ್ತಾಗಬೇಕು.
ಹ್ಮ್
ಇವರೇ ಸಿದ್ದರಾಮಯ್ಯನೇ ಮಡಿಕ ಮಡಿಕಂದು ಎಲ್ಲನೂ ಯಾರು ಗೌಡ್ರಲ್ಲಿ ಯಾರು ಉದ್ಧಾರ ಆದ್ರೆ ಮಾಡೋನು ಯೋಚನೆ ಮಾಡಿ. ಗೌಡ್ರಿಗೂ ಒಂದು ಕೊಡಬೇಕು ಸಿ ಎಮ್.
ಹ್ಮ್
ಅದೇ ಸರ್, ನಾನು ಹೇಳೋದು ಅಷ್ಟೇ ಸರ್.
ನಿಮ್ ಪ್ರಕಾರ D K Shivakumar.
D K Shivakumar ಕೊಡ್ಬೇಕು ಸರ್.
ಹೇಳಿ, ಯಾರಾಗ್ಬೇಕು ನಿಮ್ ಪ್ರ
ನಮ್ಮ ಪ್ರಕಾರ ಕುಮಾರಸ್ವಾಮಿ ಆಗಬೇಕು. ಆಗಕ್ಕಾಯ್ತದ ಈಗ ಸರ್?
ಹಾ ಹಾ
ಆಗಕ್ಕಾಗೋದಿಲ್ಲ. ಅದಕ್ಕೆ ಡಿ ಕೆ ಶಿವಕುಮಾರೇ ಆಗಬೇಕು ಸರ್.
ಡಿ ಕೆ ಶಿವಕುಮಾರ್ ಆಗ್ಬೇಕು.
ಹೌದು, ಖಂಡಿತವಾಗ್ಲು.
ಯಾಕೆ ಸರ್?
ಏನಕ್ಕೆ ಅಂದರೆ ಅವರು ಸಿದ್ದರಾಮಯ್ಯನವರು ಈಗ ಬಸ್ನ ಫ್ರೀ ಮಾಡಿದ್ರು ಹೆಂಗಸ್ರಿಗೆ.
ಮತ್ತು ತಿರ್ಗಾ ಯಾವುದಪ್ಪ ಎರಡು ಸಾವಿರ ಫ್ರೀ ಮಾಡಿದ್ರು ತಿಂಗಳಿಗೆ ಸರ್. ಅದೆಲ್ಲ ನಮ್ಮ ಆಟೋದವ್ರ ತಲೆ ಮೇಲೆ ಮತ್ತು ಪಬ್ಲಿಕ್ ತಲೆ ಮೇಲೆ ಹಾಕಿ ಅವರು ನಮ್ಮ ಹೆಂಡ್ತಿ ಮ ಹೆಂಡ್ತೀರಿಗೆ ಕೊಡ್ತಾ ಇರೋ ದುಡ್ಡು ಯಾರ ದುಡ್ಡು? ನಮ್ಮ ದುಡ್ಡೇ ಸರ್ ಕೊಡ್ತಾಯಿರೋದು. ಸಿದ್ದರಾಮಯ್ಯನ ಮನೆಯಿಂದ ದುಡ್ಡು ತಂದು ಕೊಟ್ಟಿಲ್ವಲ್ಲ ಅವರು. ಆ ಉದ್ದೇಶಕ್ಕೋಸ್ಕರ ಆಮೇಲೆ ಈ ಎರಡು ಸಾವಿರ ಬಸ್ ಫ್ರೀ ಮಾಡೋದಕ್ಕೆ ಬಡವ್ರಿಗೆ ಎಜುಕೇಷನ್, ಬಡವ್ರ ಮಕ್ಳಿಗೆ ಎಜುಕೇಷನ್ಗೆ ಮಾಡಿ, ಹಾಸ್ಪಿಟ್ಲಿಗೆ ಮಾಡಿ, ಅವೆಲ್ಲ ಮಾಡೋಕ್ಕಾಗಲ್ವಾ? ಏನೋ ವೋಟ್ ಬ್ಯಾಂಕ್ ನೀವು ಗಿಟ್ಟಿಸ್ಕೊಳಕ್ಕೆ ಹೋಗೋಸ್ಕರ ನಿಮ್ಮ ತೆವಲಿಗೋಸ್ಕರ ನೀವು ಮಾಡಿಬಿಡ್ತೀರಾ. ಇಲ್ಲಿ ಇಲ್ಲಿ ಹಾಸ್ಪಿಟ್ಲಿಗೆ ಮತ್ತು ಬಡವ್ರಿಗೆ ಎಲ್ಪ್ ಮಾಡಿ ಸರ್ ನೀವು, ಅಲ್ವೇ? ಅದ ಬಿಟ್ಟು ನೀವು ನಿಮ್ಮ ಒಂದು ಇದಕ್ಕೋಸ್ಕರ ನಿಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಮಾಡಿಬಿಟ್ರೆ ಇಲ್ಲಿ ಈ ಬಡವ್ರ ಬಗ್ಗರು ಎಲ್ಲಿ ಹೋಗಬೇಕು ಅಲ್ವಾ ಅಂತ ನಾನು ಇಷ್ಟು ಹೇಳ್ತಾರೆ ಸರ್. ಡಿ ಕೆ ಶಿವಕುಮಾರ್ಗೆ ಒಂದು ಸರಿ ಕೊಟ್ಟು ಚಾನ್ಸ್ ನೋಡಬೇಕು ಸರ್. ಅವ್ರು ಹೇಗೆ ಕೆಲಸ ಮಾಡ್ತಾರೆ, ಬಡವ್ರಿಗೆ ಧ್ವನಿಯಾಗಿ ನಿಲ್ತಾರೆ, ಮತ್ತು ಕೃಷಿಯವ್ರಿಗೆಲ್ಲ ಎಲ್ಪ್ ಆಗಲಿ, ಮತ್ತು ನಮ್ಮ ಆಟೋದವ್ರಿಗೂ ಸಹಾಯ ಆಗಲಿ ಅಂತ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ತೆ, ಕುಮಾರ್.
ಓಕೆ, ನಿಮ್ಮ ಪ್ರಕಾರ ನಮ್ಮ ರಾಜ್ಯದ ಸಿಎಂ Siddaramaiah, D K Shivakumar ಇವರಿಬ್ಬರಲ್ಲಿ ಯಾರಾಗ್ಬೇಕೀಗ?
D K Shivakumar.
ಯಾಕೆ ಸರ್?
ಅವರು ಆಗಬೇಕು, ಅವರು ಒಳ್ಳೆ ಕಾರ್ಯಕ್ರಮ ಮಾಡ್ತಾರೆ, ಅದಕ್ಕೋಸ್ಕರ ಆಗಬೇಕು. ಸಿದ್ದರಾಮಯ್ಯನೂ ಮಾಡಿದ್ದಾರೆ, ಅವ್ರಿಗೆ ಅವಕಾಶ ಎರಡು ಸರಿ ಸಿಕ್ಕಿದೆ. ಈಗ ಸ ನಮ್ಮ ಡಿ ಕೆ ಶಿವಕುಮಾರ್ಗೆ ಒಂದು ಸರಿ ಸಿಕ್ಕಲಿ ಅನ್ನೋ ಆಸೆ ಅಷ್ಟೇ.
ಹ್ಮ್ ನಿಮ್ ಪ್ರಕಾರ
ಡಿ ಕೆ ಶಿವಕುಮಾರ್ಗೆ ಒಂದು ಸರಿ ಸಿಕ್ಕಲಿ. ಪಕ್ಷ ಕಟ್ಟಿದ್ದಾರೆ, ಅಧಿಕಾರಕ್ಕೆ ತಂದಿದ್ದಾರೆ. ಸಿದ್ದರಾಮಯ್ಯ ಆಗಲೇ ಎರಡು ಸರಿ, ಆಲ್ರೆಡಿ ಎರಡು ಸರಿ ಆಗಿದ್ದಾರೆ. ಇವ್ರಿಗೂ ಒಂದು ಸರಿ ಚಾನ್ಸ್ ಕೊಡಲಿ. ಇವ್ರ ಕಾರ್ಯಕ್ರಮ ಹೆಂಗೆ ನಡೀತದೆ ಅಂತ ನೋಡಬೇಕಲ್ಲ ನಾವು, ಅದಕ್ಕೋಸ್ಕರ
ನಿಮ್ಮ ಪ್ರಕಾರ D K Shivakumar.
D K.
Sir, ನಿಮ್ಮ ಸಿಎಂ ಯಾರಾಗಬೇಕು, D K Shivakumar, Siddaramaiah?
Sir, D K Shivakumar Siddaramaiah ಇಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡ್ರೆ ಅನುಕೂಲ. ಅಂದರೆ ಅವ್ರು ಕೊಡ್ತೀವಿ ಅಂದ್ಬಿಟ್ಟು ಅವ್ರು ಕೊಟ್ಟಿಲ್ಲ ಅವ್ರಿಗೆ, ಅದೊಂದು ಅಷ್ಟೇ ಪ್ರಾಬ್ಲಮ್. ಏನು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೋಬೇಕು. ಒಳ್ಳೆ ಮನುಷ್ಯರು ಇಬ್ಬರು.
ಇವರಿಬ್ಬರಲ್ಲಿ ಯಾರಾಗ್ಬೇಕೀಗ ನೆಕ್ಸ್ಟ್ ಸಿಎಂ?
ಇವರಿಬ್ಬರಲ್ಲಿ ಅವರಿಬ್ಬರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಸಿದ್ದರಾ ಇವ್ರು ಕೊಡಬೇಕು. ಅವರು ಕೊಡ್ತೀವಿ ಅಂದ್ ಮಾತು ತಪ್ತಾರೆ, ಕೊಡ್ಬೇಕು ಅಷ್ಟೇ ಅವ್ರಿಗೆ.
ಯಾರಿಗೆ?
ಎ ಡಿ ಕೆ ಶಿವಕುಮಾರ್ ಅವ್ರಿಗೆ
ಹ್ಮ್ ನಿಮ್ ಪ್ರಕಾರ ಡಿ ಕೆ ಶಿವಕುಮಾರ್ ಆಗ್ಬೇಕು.
ಕೊಡಬೇಕು. ಅವರಿಬ್ಬರು ಅನುಮತಿ, ಸಿದ್ದರಾಮಯ್ಯ ಅವರಿಬ್ಬರು ಅನುಕೂಲ ಮಾಡ್ಕೊಂಡ್ರೆ ಸರಿ.
ಸರ್, ಕಾಂಗ್ರೆಸ್ ಸರ್ಕಾರ ಬಂದಾಗ್ಲಿಂದನೂ ಕೂಡ ಆಟೋ ಇದು ಬಸ್ ಎಲ್ಲ ಫ್ರೀ ಬಿಟ್ಟಿದ್ದಾರೆ.
ಹೌದು ಸರ್. ಹಾಂ ಸರ್.
ನಿಮ್ಮ ಆಟೋದವ್ರಿಗೆ ಯಾವ ತರ ಎಫೆಕ್ಟ್ ಆಗಿದೆ ಅದು?
ಏನಿಲ್ಲ ಸರ್, ಅವ್ರ ಪಾಡು ಅದ್ರ ಪಾಡ್ಗಾದ್ರೆ ನಮ್ಮ ಪಾಡಿಗೆ ನಮಗೆ ಸರ್, ನಮ್ಮದು ಪ್ರಾಬ್ಲಮ್ ಏನಿಲ್ಲ.
ಏನು ತೊಂದರೆ ಆಗಿಲ್ವಾ?
ಅದ್ರ ಪಾಡ್ಗಾದ್ರೆ ನಮ್ಮ ಪಾಡು ನಮಗೆ ಸರ್.
ನಡೀತಿದೆ.
ನಡೀತದೆ ನಡೀತದೆ. ಕಮ್ಮಿ ಆದರೂ ಪರವಾಗಿಲ್ಲ ಸರ್, ಅಷ್ಟು ಅವ್ರಿಗೂ ಅನುಕೂಲ ಆಗಬೇಕಲ್ಲ ಜನಗಳಿಗೂ.
Okay,
ಜನಗಳಿಗೂ ಅನುಕೂಲ ಆಗಬೇಕು, ನಮಗೂ ಅನುಕೂಲ ಆಗಬೇಕು. ನಮ್ಮೊಬ್ರಿಗೆ ನೋಡ್ಕೊಂಡು ಅವ್ರಿಗೂ ಪಬ್ಲಿಕ್ಕಿಗೂ ತೊಂದರೆ ಅಲ್ವಾ? ಒಳ್ಳೇದಾಗಲಿ ಸರ್, ಅವ್ರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ.
finally D K Shivakumar, Siddaramaiah.
Siddaramaiah ಇಬ್ಬರಲ್ಲಿ ಯಾರಾದರೂ ಅನುಕೂಲನೇ ಸರ್, ಇಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೋಬೇಕು.